Hi friends, good evening. ಎಲ್ಲರೂ ಹೇಗಿದ್ದೀರಾ? ಲಾಸ್ಟ್ ಟೈಮು ನೋಡಿ, ಇದು ದಾಸವಾಳದ ಹೂವು ಯಾವ ಥರ ಬಿಡುತ್ತೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಟಿಪ್ಸ್ ಹೇಳಿದ್ದೆ. ದಾಸವಾಳ ಗಿಡದಲ್ಲಿ ಹೂವು ಬಿಡಬೇಕು ಅಂದರೆ ಏನು ಮಾಡಬೇಕು ಅಂತ. ಅದೇ ಥರನೇ ಈ ದಾಸವಾಳದ ಗಿಡದಲ್ಲಿ ಏನಾಗಿದೆ ಅಂತಂದರೆ ಮಿಲಿ ಬಗ್ಸ್ ಬಂದುಬಿಟ್ಟಿದೆ, ವೈಟಿದು ಬಿಳಿ ಬಿಳಿದು ಮತ್ತು ಕೆಂಪಿರುವೆಗಳು ಗಿಡದ ತುಂಬ ಬರೀ ಅದೇ ಆಗಿದೆ. ಹೂವು ಏನೋ ಚೆನ್ನಾಗೇ ಬಿಡ್ತಾಯಿದೆ, ಆದರೆ ಅದರಲ್ಲಿ ಮಿಲಿ ಬಗ್ಸ್ ಇದೆ ಫ್ರೆಂಡ್ಸ್. ಅದಕ್ಕೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಸರಿ ಅಂತ ಹೇಳ್ಬಿಟ್ಟು ಯೂಟ್ಯೂಬಲ್ಲೇ ನಾನು ಸರ್ಚ್ ಮಾಡಿದೆ ಇದಕ್ಕೇನು ಪರಿಹಾರ ಅಂತ. ಸರ್ಚ್ ಮಾಡಿದಾಗ ಗೊತ್ತಾಯಿತು, ಒಂದು ಶಾಂಪೂ, ಯಾವುದಾದ್ರೂ ಶಾಂಪೂ ಸರಿ, ಒಂದು ಶಾಂಪೂ ಪಾಕೆಟು ಮತ್ತು ಒಂದೆರಡು ಸ್ಪೂನ್ ಎಣ್ಣೆ, ಒಂದು ಹಾಫ್ ಲೀಟರ್ ವಾಟರ್ ವಾಟರ್ ವಾಟರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಸ್ಪ್ರೇ ಥರ ಮಾಡಿದ್ರೆ ತುಂಬಾ ಉಪಯೋಗ ಇರುತ್ತೆ. ಅಂದರೆ ಹಾಫ್ ಲೀಟರ್ ವಾಟರ್ ತೊಗೊಂಬಿಟ್ಟು ನಾನು ಅದಕ್ಕೆ ಒಂದು ಶಾಂಪೂ ಪಾಕೆಟನ್ನು ಹಾಕಿದ್ದೀನಿ ಮತ್ತು ಒಂದು ಎರಡು ಸ್ಪೂನ್ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿರೋವಂಥದ್ದನ್ನು ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಇಲ್ಲಿ ಸ್ಪ್ರೇ ಮಾಡಿದ್ದೀನಿ ಫ್ರೆಂಡ್ಸ್. ಸ್ಪ್ರೇ ಮಾಡಿದೆ ಒಂದು ಐದು ನಿಮಿಷ ಆಯಿತು ಅಷ್ಟೇ. ನೋಡಿ ಇಲ್ಲಿ ಕಾಣಿಸುತ್ತೆ ಕೆಂಪಿರುವೆಗಳೆಲ್ಲ ಆಲ್ರೆಡಿ ಇದು ಸತ್ತು ಬಿದ್ದಿದೆ ಫ್ರೆಂಡ್ಸ್. ತುಂಬ ಜಾಸ್ತಿ ಇತ್ತು, ಈಗ ಒಂದು ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅನ್ನಿಸ್ತಾ ಇದೆ. ನೋಡಿ ಇಲ್ಲೆಲ್ಲ ಹೂವಿನ ಗಿಡದ ಮೇಲೆಲ್ಲ ಅವು ಸತ್ತೋಗಿದ್ದಾವೆ, ಹೂವಿನ ಮೇಲೆಲ್ಲ ಇದ್ದಾವೆ. ಇನ್ನೂ ಇನ್ನೂ ಒಂದು ಸ್ವಲ್ಪ ಓಡಾಡ್ತಾ ಇದ್ದಾವೆ. ಈ ಥರ ಒಂದು ಎರಡು ಮೂರು ಸರಿ ಮಾಡಿದ್ರೆ ಇದರಿಂದ ಪರಿಹಾರ ಸಿಗುತ್ತೆ ಅಂತ ನಾನು ಅಂದ್ಕೊತಾ ಇದ್ದೀನಿ. ಅವರು ಹೇಳಿದರು ಸಂಜೆ ಟೈಮಲ್ಲಿ ಮಾತ್ರ ಇದನ್ನು ಮಾಡಬೇಕು, ಈ ಟ್ರಿಕ್ಸ್ನ ಫಾಲೋ ಮಾಡಬೇಕು. ಅಂದರೆ ಈ ಶಾಂಪೂ ನೀರನ್ನು ಸಾಯಂಕಾಲದ ಹೊತ್ತಲ್ಲಿ ಮಾತ್ರನೇ ನಾವು ಗಿಡಗಳಿಗೆ ಹಾಕಿ ಬೆಳಗ್ಗೆವರೆಗೂ ಹಾಗೆ ಬಿಡಬೇಕು. ನಂತರ ಬೆಳಗ್ಗೆ ಮಾಮೂಲಿ ವಾಟರ್ ಹಾಕಿ ಇದನ್ನು ಕ್ಲೀನ್ ಮಾಡಿದ್ರೆ, ಅಂದರೆ ಮಾಮೂಲಿ ನೀರು ಸ್ಪ್ರೇ ಬಾಟಲಲ್ಲಿ ತೊಗೊಂಡು ಸ್ಪ್ರೇ ಮಾಡಿ, ಆವಾಗ ಸರಿ ಹೋಗುತ್ತೆ ಅಂತ. ಯಾಕೆಂದರೆ ಬೆಳಗ್ಗೆ ಹೊತ್ತೇ ಮಾಡಿಬಿಟ್ರೆ ಆವಾಗ ಇದು ಅದು ಫುಡ್ಡನ್ನೆಲ್ಲ ಅದು ರೆಡಿ ಮಾಡ್ಕೊತಾ ಇರುತ್ತಲ್ವ ಸೂರ್ಯನ ಬಿಸಿಲಿಗೆ, ಅದರಿಂದ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸಂಜೆ ಟೈಮಲ್ಲಿ ಇದನ್ನು ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸರಿ ಅಂತ ನಾನು ಮಾಡಿದೆ, ಏನು ಕ್ಲಿಕ್ ಆಗಿದೆ ಅಂತ ಹೇಳ್ಬಿಟ್ಟು ಅನ್ನಿಸ್ತಾ ಇದೆ. ನೋಡೋಣ ಫ್ರೆಂಡ್ಸ್ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಾಳೆ ಇನ್ನೊಂದು ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ.